ಯಾರಲ್ಲಿ?
ಹೇಳಿ ಪ್ರಭುಗಳೇ.
ನಮ್ಮ ರಾಜ್ಯದಲ್ಲಿರುವ ಪ್ರಜೆಗಳೆಲ್ಲರೂ ನಗುತ್ತಾ ಸುಖದಿಂದ ಇದ್ದಾರಾ?
ಏನಂತ ಹೇಳಿಲಿ ಮಹಾರಾಜರೇ, ಇಂದಿನಿಂದ ಸರಿಯಾಗಿ ಮಳೆ ಬೆಳೆ ಆಗದೆ ನಮ್ಮ ರಾಜ್ಯದಲ್ಲಿರುವ ಜನರೆಲ್ಲ ಕಷ್ಟದಿಂದ ಜೀವನವನ್ನು ಸಾಗಿಸುತ್ತಿದ್ದಾರೆ.
ನಮ್ಮ ರಾಜ್ಯದಲ್ಲಿರುವ ಪ್ರಜೆಗಳೆಲ್ಲರೂ ಸುಖದಿಂದ ಇಲ್ವಾ? ಈಗಲೇ ಡಂಗುರದವನಿಗೆ ಹೇಳಿ, ನಮ್ಮ ರಾಜ್ಯದಲ್ಲಿರುವ ಪ್ರಜೆಗಳೆಲ್ಲರೂ ನಗು ನಗುತ್ತಲೇ ಇರಬೇಕೆಂದು ಡಂಗುರ ಸಾರಿರಿ.
ಆಯ್ತು ಮಹಾಪ್ರಭುಗಳೇ. ಯಾರಲ್ಲಿ?
ಹೇಳಿ ಮಂತ್ರಿಗಳೇ.
ಇಂದಿನಿಂದ ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಪ್ರಜೆಗಳು ನಗು ನಗುತ್ತಲೇ ಇರಬೇಕೆಂದು ಡಂಗುರ ಸಾರಿಸಿ.
ಆಯ್ತು. ಯಾರಲ್ಲಿ?
ಹೇಳಿ ಸೈನಿಕರೇ.
ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಪ್ರಜೆಗಳು ನಗು ನಗುತ್ತಾ ಇರಬೇಕೆಂದು ರಾಜಾಜ್ಞೆಯಾಗಿದೆ ಎಂದು ಡಂಗುರ ಸಾರಿರಿ.
ಆಗಲಿ ಸೈನಿಕರೇ. ಕೇಳ್ರಿ ಪೋ ಕೇಳ್ರಿ, ಕೂತವ್ರ ಕೂತಲೇ ಕೇಳ್ರಿ, ನಿತ್ತವ್ರ ನಿತ್ತಲೇ ಕೇಳ್ರಿ, ಮಕ್ಕೊಂದವ್ರ ಮಕ್ಕೊಂದಲೇ ಕೇಳ್ರಿ, ಎದ್ದವ್ರ ಎದ್ದಲೇ ಕೇಳ್ರಿ, ಇದ್ದವ್ರ ಇದ್ದರೇ ಕೇಳ್ರಿ, ಆದವ್ರ ಆದಲೇ ಕೇಳ್ರಿ. ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಪ್ರಜೆಗಳು ನಗುತ್ತಲಿರಬೇಕೆಂದು ರಾಜಾಜ್ಞೆಯಾಗಿದೆ. ಇನ್ನ ಮುಂದೆ ನಗುತ್ತಲಿರಬೇಕು. ನಾನು
ಏನಂತ ಹೇಳಿ? ಹೇಗಂತ ಹೇಳಿ?
ನಿಮ್ಮ ಬಾಯಿಯಿಂದ ಹೇಳಿ.
ಇವತ್ತು ಬೆಳಗ್ಗೆ
ಇವತ್ತು ಬೆಳಗ್ಗೆ ಏನಾಯ್ತು ಮಂತ್ರಿ?
ಇವತ್ತು ಬೆಳಗ್ಗೆ ನಿಮ್ಮ ತಾಯಿಯವರು
ನನ್ನ ತಾಯಿಯವರಿಗೆ ಏನಾಯ್ತು? ಏನಾಯ್ತು ಮಂತ್ರಿ?
ಇವತ್ತು ಬೆಳಗ್ಗೆ ನಿಮ್ಮ
ನಮ್ಮ ನಮ್ಮ ಮುಂದೆ ಹೇಳು.
ನಿಮ್ಮ ನಿಮ್ಮ ತಾಯಿಯವರು
ಹೇಳ್ತೀಯಾ ಇಲ್ವಾ?
ಇವತ್ತು ಬೆಳಗ್ಗೆ ನಿಮ್ಮ ತಾಯಿಯವರು
ಹೇಳು.
ಹೇಗೆ ಹೇಳಿ?
ಹೇಳ್ತೀಯಾ ಇಲ್ವಾ?
ಇವತ್ತು ಬೆಳಗ್ಗೆ ನಿಮ್ಮ ತಾಯಿಯವರು ತೀರಿಕೊಂಡರು.
ಅಯ್ಯೋ ದೇವರೇ, ಇಂಥ ಅಳುವ ವಿಚಾರವನ್ನು ನಗುತ್ತಾ ಹೇಳ್ತಿದ್ಯಾ? ಮುಚ್ಚು ಬಾಯ್. ಎಷ್ಟು ಸೊಕ್ಕು ನಿನಗೆ.
ನೀವು ಹೇಳಿದಿರಲ್ಲ, ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಪ್ರಜೆಗಳು ನಗು ನಗುತ್ತಲೇ ಇರಬೇಕೆಂದು ನೀವೇ ಡಂಗುರು ಸಾರಿಸಿ ಎಂದು ಹೇಳಿದಿರಲ್ಲ.
ಓ ಹೌದು, ಈಗಲೇ ಡಂಗುರ ಸಾರಿರಿ, ನಮ್ಮ ರಾಜ್ಯದಲ್ಲಿರುವ ಪ್ರಜೆಗಳೆಲ್ಲರೂ ಅಳುತ್ತಲೇ ಇರಬೇಕೆಂದು ಹೇಳಿ.
ಆಯ್ತು ಮಹಾಪ್ರಭುಗಳೇ. ಯಾರಲ್ಲಿ?
ಹೇಳಿ ಮಂತ್ರಿಗಳೇ.
ಸೈನಿಕರೇ, ಇಂದಿನಿಂದ ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಪ್ರಜೆಗಳು ಅಳುತ್ತಲೇ ಇರಬೇಕೆಂದು ರಾಜಾಜ್ಞೆಯಾಗಿದೆ. ಹೀಗೆಂದು ಡಂಗುರ ಸಾರಿರಿ.
ಆಯ್ತು ಮಂತ್ರಿಗಳೇ.
ಸೈನಿಕರೇ.
ಯಾರಲ್ಲಿ?
ಹೇಳಿ ಸೈನಿಕರೇ.
ನಮ್ಮ ರಾಜ್ಯದಲ್ಲಿರುವ ಪ್ರಜೆಗಳೆಲ್ಲ ಅಳು ಅಳುತ್ತಾ ಇರಬೇಕೆಂದು ರಾಜಾಜ್ಞೆಯಾಗಿದೆ ಎಂದು ಡಂಗುರ ಸಾರಿರಿ.
ಆಗಲಿ ಸೈನಿಕರೇ. ಕೇಳ್ರಿ ಪೋ ಕೇಳ್ರಿ, ಕೇಳ್ರಿ ಪೋ ಕೇಳ್ರಿ. ಕುಂತಾರ್ ಕೇಳ್ರಿ, ನಿಂತಾರ್ ಕೇಳ್ರಿ, ಮಕ್ಕೊಂದಾರ್ ಕೇಳ್ರಿ, ಎದ್ದಾರ್ ಕೇಳ್ರಿ, ಹೋದಾರ್ ಕೇಳ್ರಿ, ಇದ್ದಾರ್ ಕೇಳ್ರಿ, ಎಲ್ಲಾರು ಕೇಳ್ರಿ ಪೋ ಕೇಳ್ರಿ. ಇಂದಿನಿಂದ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಅಳುತ್ತಲಿರಬೇಕೆಂದು ರಾಜ್ಯದಲ್ಲಿ ರಾಜಾಜ್ಞೆಯಾಗಿದೆ. ಕೇಳ್ರಿ ಪೋ ಕೇಳ್ರಿ.
ಅಯ್ಯೋ ದೇವರೇ,
ಏನಾಯ್ತು ಮಂತ್ರಿ?
ಏನಂತ ಹೇಳಲಿ ರಾಜರೇ? ಅಯ್ಯೋ
ಹೇಳಿ ಮಂತ್ರಿ, ಏನಾಯ್ತು?
ಹೇಗೆ ಹೇಳಲಿ? ಅಯ್ಯೋ, ಹೇಗೆ ಹೇಳಲಿ ರಾಜರೇ?
ಏನಾಯ್ತು ಹೇಳಿ. ಏನ್ ಹೇಳ್ಬೇಕಂತ ಬಂದಿದ್ದಿ ಹೇಳು.
ಇವತ್ತು
ಇವತ್ತು ಏನಾಯ್ತು?
ಅಯ್ಯೋ,
ಏನಾಯ್ತು ಹೇಳು ಮಂತ್ರಿ.
ಇವತ್ತು ಬೆಳಿಗ್ಗೆ ಅಯ್ಯೋ,
ಇವತ್ತು ಬೆಳಗ್ಗೆ ಏನಾಯ್ತು?
ಅಯ್ಯೋ ದೇವರೇ,
ಏನಾಯ್ತು ಹೇಳು ಮಂತ್ರಿ.
ಇವತ್ತು ಬೆಳಗ್ಗೆ ನಿಮ್ಮ ಅಯ್ಯೋ,
ಇವತ್ತು ಬೆಳಗ್ಗೆ ನಮ್ಮ ಏನಾಯ್ತು ಹೇಳಿ.
ಇವತ್ತು ಬೆಳಗ್ಗೆ ನಿಮ್ಮ ಹೆಂಡತಿಯವರು,
ನಮ್ಮ ಹೆಂಡತಿಯರಿಗೆ ಏನಾಯ್ತು?
ಅಯ್ಯೋ ದೇವರೇ, ಹೇಗೆ ಹೇಳಲಿ ರಾಜರೇ?
ಹೇಳಿ. ಹೇಳ್ತೀಯೋ ಇಲ್ವಾ?
ಅಯ್ಯೋ, ಇವತ್ತು ಬೆಳಿಗ್ಗೆ ನಿಮ್ಮ ಹೆಂಡತಿಯವರು,
ಹೇಳು. ಏನಾಯ್ತು ಹೇಳ್ತೀಯಾ ಇಲ್ವಾ?
ಇವತ್ತು ಬೆಳಿಗ್ಗೆ ನಿಮ್ಮ ಹೆಂಡತಿಯವರು ಒಂದು ಗಂಡು ಮಗುನ ಹೆತ್ತು ಬಿಟ್ಟರು.
ಇಂಥ ಖುಷಿ ಸುದ್ದಿಯನ್ನು ಅಳುತ್ತಾ ಹೇಳ್ತಿದ್ಯಾ? ಎಷ್ಟು ಸೊಕ್ಕು ನಿನಗೆ, ಮುಚ್ಚು ಬಾಯ್.
ನೀವು ಹೇಳಿದಿರಲ್ಲ, ಇಂದಿನಿಂದ ಎಲ್ಲ ಪ್ರಜೆಗಳು ಅಳುತ್ತಲೇ ಇರಬೇಕೆಂದು ಡಂಗುರ ಸಾರಿಸಿ ಅಂತ.
ಹಾ ಹೌದು, ಈಗಲೇ ಡಂಗುರದವನಿಗೆ ಹೇಳಿ, ಅಳುವ ವಿಚಾರದಲ್ಲಿ ಅಳಬೇಕು, ನಗುವ ವಿಚಾರದಲ್ಲಿ ನಗಬೇಕು ಎಂದು ಡಂಗುರ ಸಾರಿರಿ.
ಆಯ್ತು ಮಹಾ ರಾಜರೇ.
ಯಾರಲ್ಲಿ?
ಹೇಳಿ ಮಂತ್ರಿಗಳೇ.
ಇಂದಿನಿಂದ ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಪ್ರಜೆಗಳು ನಗುವ ಸಂದರ್ಭದಲ್ಲಿ ನಗಬೇಕು, ಅಳುವ ಸಂದರ್ಭದಲ್ಲಿ ಅಳಬೇಕು ಎಂದು ಡಂಗುರ ಸಾರಿ.
ಆಯ್ತು ಮಂತ್ರಿಗಳೇ. ಯಾರಲ್ಲಿ?
ಹೇಳಿ ಸೈನಿಕರೇ.
ನಮ್ಮ ರಾಜ್ಯದಲ್ಲಿರುವ ಪ್ರಜೆಗಳೆಲ್ಲ ಅಳುವ ಸಂದರ್ಭದಲ್ಲಿ ಅಳಬೇಕು, ನಗುವ ಸಂದರ್ಭದಲ್ಲಿ ನಗಬೇಕೆಂದು ಡಂಗುರ ಸಾರಿರಿ.
ಆಯ್ತು ಸೈನಿಕರೇ. ಕೇಳ್ರಪೋ ಕೇಳ್ರಿ, ಕೇಳ್ರಪೋ ಕೇಳ್ರಿ. ಕೂತವ್ರ ಕೂತಲ್ಲೇ ಕೇಳ್ರಿ, ನಿತ್ತವ್ರ ನಿತ್ತಲ್ಲೇ ಕೇಳ್ರಿ, ಮಕ್ಕೊಂದವ್ರ ಮಕ್ಕೊಂದಲ್ಲೇ ಕೇಳ್ರಿ, ಎದ್ ನಿತ್ತವ್ರ ಎದ್ ನಿತ್ತಲ್ಲೇ ಕೇಳ್ರಿ. ಕೇಳ್ರಪೋ ಕೇಳ್ರಿ. ಇನ್ನ ಮೇಲೆ ನಮ್ಮ ರಾಜ್ಯದಲ್ಲಿ ಇರುವ ಪ್ರಜೆಗಳು ಎಲ್ಲ ಅಳುವ ಸಂದರ್ಭದಲ್ಲಿ ಅಳಬೇಕು, ನಗುವ ಸಂದರ್ಭದಲ್ಲಿ ನಗಬೇಕೆಂದು ನಮ್ಮ ರಾಜ್ಯದಲ್ಲಿ ರಾಜಾಜ್ಞೆಯಾಗಿದೆ. ಕೇಳ್ರಪೋ ಕೇಳ್ರಿ.
Thank you.